ನೀವು ಇಂಡಿಯಾದ ಭಾರತದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ತಿರಲ್ಲ, ಆ ಎಲ್ಲ ಸಮಸ್ಯೆಗಳು ನೀವು ಹೇಳೋ ಗ್ರಾವಿಟಿಗೆ ಇದ್ದಿದ್ದೇ ಆಗಿದ್ರೆ ಇಷ್ಟೊತ್ತಾಗಲೇ ಇಂಡಿಯಾ ಸಿವಿಲ್ ವಾರ್ ಆಗ್ಬಿಡ್ತಿತ್ತು.
ಅಲ್ರಿ, ನೀವು ತೋರಿಸ್ತಕ್ಕಂಥ ಗ್ರಾವಿಟಿ ಏನಿದೆ ಅಲ್ಲ, ತೋರಿಸ್ತಕ್ಕಂಥ ಪ್ರೊಜೆಕ್ಷನ್ ಅಮೆರಿಕ ಆಗ್ಬೇಕಾಗಿತ್ತು. ನೋಡ್ಬಿಟ್ರೆ ಏನ್ ಹೇಳೋದೆಲ್ಲ. ನೀವು ಇಲ್ಲೇ ಇದ್ದೀರಲ್ಲ ನಮ್ಮ ಜೊತೆ, ನಮ್ಮ ಹಳ್ಳಿಗೆ ಬರ್ತೀರಿ ಈಗ ಬರ್ರಿ, ಇಂದಿರಾವಾಸ್ ಮನೆ ತೋರ್ಸ್ರಲ್ಲ ಹೋಗೋಣ. ಈಗ ಇಲ್ಲೇ ಹೋಗ್ಬಿಡೋಣಲ್ಲ, ಈಗ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿರಲ್ಲ, ಹಳ್ಳಿಯಾಗ ನೀವೇ ಕ್ಯಾಮ್ರಾ ಹಿಡ್ಕೊಳ್ರಿ, ಇಂದಿರಾವಾಸ್ ಮನೆ ಎಲ್ಲ ತೋರಿಸ್ಬಿಡ್ರಿ ನೋಡೋಣ ಬರ್ರಿ. Will take a challenge ನಾವು ಅಲ್ಲಿ.
ಇಂದಿರಾ ಆವಾಸ, ಪ್ರಧಾನಮಂತ್ರಿ ಆವಾಸ, ಹಾ,
ಹೌದು, ಅವ್ರು ಹೇಳ್ತಾರಲ್ಲ ಪ್ರಧಾನಮಂತ್ರಿ ಆವಾಸ್, ಸಾರಿ, ಪ್ರಧಾನಮಂತ್ರಿ ಆವಾಸ್ ಮನೆ ಹೇಳ್ತಾರಲ್ಲ, ಬಿಜೆಪಿ ಮನೆಗೆ ಹೋಗ್ಬಿಡೋಣ, ಕಾಂಗ್ರೆಸ್ ಮನೆ ಬೇಡ, ನಾ ಮತ್ತೆ ಸುಳ್ಳು ಹೇಳ್ಬೋದು. ಬಿಜೆಪಿ ಮನೆಗೆ ಹೋಗಿ ನಿನ್ ಬೀಗರಿಗೆ ನಿಮ್ ಕಾರ್ಯಕರ್ತರಿಗೆ ಮನೆ ಸಿಕ್ಕಿದಂದ್ರೆ ಉದ್ದ ಶೂಟ್ ಮಾಡ್ಬಿಡೋಣ.
ರಿಯಾಲಿಟಿ ಶೋ, ರಿಯಾಲಿಟಿ ಚೆಕ್ ಥರ.
ಹೌದು ಮಾಡೋಣ, ಹೀಗೆ ಹೋಗ್ಬಿಡೋಣ ಬರ್ರಿ. ನೀವು ಚೂಸ್ ಮಾಡ್ರಿ ಹಳ್ಳಿ, ಮತ್ತೆ ನಮ್ಮ ಹಳ್ಳಿನೂ ಬೇಡ, ನಿಮ್ಮ ಹಳ್ಳಿ. Last 10 years what is my prime minister speaking, what is is addressing today? Mangalsutra, ಮುಸಲ್ಮಾನ, ಇಲ್ಲಿ ವಹಾ ಪಾಕಿಸ್ತಾನ್ ರೋ ರಹಾ ಹೈ, ಯಾ ಕಾಂಗ್ರೆಸ್ ಹಾರ್ ರಹಾ ಹೈ ಅಂದ್ರೆ this is what my prime minister I want to hear from him. Come on, this is really, this is point you can not accept it. You cannot accept this point, Ajit, whatever it may be. I don't want my prime minister talking this way after 10 years. So what does it shows? ಏನ್ what is it trying to give? What is ಹೇಳೋದು? ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಮುಸ್ಲಿಮಿಗೆ ನಾವು ಇದೆಯಾ? ನಮ್ಮ ಬಿಜೆಪಿ ಅವರು ರಿಯಾಲಿಟಿ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ನಿಮ್ ಬಾರೋಯಿಂಗ್ಸ್ 202 ಲಕ್ಷ ಕೋಟಿ ಆಗೈತೆ. ಅದಾದ್ರೆ ಸುಮ್ಮನೆ ಅದೇನ್ ಬಿಡ್ರಿ ಡೆವಲಪ್ಮೆಂಟ್ ಮಾಡಕ್ ತಗೊಂಡಿವಿ ಅಂದ್ರೆ ಹಿಂಗಂದ್ರೆ ಹೆಂಗ್ ನೀವು ಡಿಫೆಂಡ್ ಮಾಡ್ತಾರೆ? What is your performance? There is no performance at all. Borrowings ಜಾಸ್ತಿ ಆಗಿದೆ, ಎಲ್ಲ ಪ್ರೈಸಸ್ ಜಾಸ್ತಿ ಆಗಿದೆ, ಫ್ಯೂಲ್ ಪ್ರೈಸಸ್ ಜಾಸ್ತಿ ಆಗಿದೆ. In everything you name anything today in this country last 10 years, from education, from health aspect, ಏನೂ ಇಲ್ಲ, ಸುಮ್ಮನೆ ಹೇಳೋದಷ್ಟೇ. How much you want to defend for what? Let us go one by one. ಇವಾಗ ಆಯ್ತು, ಎಜುಕೇಶನ್ ವ್ಯಾಲ್ಯೂಸ್ ಬಗ್ಗೆ ಮಾತಾಡ್ರಿ ಹೇಳೋಣ. ಇವತ್ತು 65% ಯುವಕರಿಗೆ ಕೆಲಸ ಇಲ್ಲ.
ಎಷ್ಟು?
ನಾನು ಹೇಳ್ತಕ್ಕದ್ದಲ್ಲ, ILO report ಇದೆ, ತೆಗ್ದು ನೋಡ್ರಿ.
65%.
65% students are passing out today got degree, they are not having jobs. IIT Bangalore ಅಲ್ಲ, IIT.
ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಕಾರ್ ಡ್ರೈವಿಂಗ್ ಮಾಡ್ತಾ ಪಕ್ಕದಲ್ಲಿ ಸಂತೋಷ್ ಲಾಡ್ ಅವ್ರನ್ನ ಕೂರಿಸ್ಕೊಂಡು ಸಂದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ. ಕಾರ್ ಡ್ರೈವಿಂಗ್ ಮಾಡ್ಕೊಂಡು, ರೋಡಿನಲ್ಲಿ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಮಾತನಾಡ್ತಾ ಹೋಗುವಂಥದ್ದು, ಅದನ್ನ ಸಂದರ್ಶನ ಮಾಡುವಂಥದ್ದು ಕಾನೂನು ರೀತಿಯ ತಪ್ಪಲ್ವಾ? ಕಾನೂನನ್ನ ಉಲ್ಲಂಘನೆ ಮಾಡಿ ಏನು ರಸ್ತೆಯಲ್ಲಿ ಇವರು ಸಂದರ್ಶನ ಮಾಡೋದಕ್ಕೆ ಕಾನೂನನ್ನು ಉಲ್ಲಂಘನೆ ಮಾಡಿ ಡ್ರೈವಿಂಗ್ ಮಾಡ್ತಾ ಮಾತಾಡ್ತಾ ಇದ್ದಾರಲ್ಲ, ಇದು ಕಾನೂನು ಉಲ್ಲಂಘನೆ ಆಗಿಲ್ವಾ? ಅಜಿತ್ ಹನುಮಕ್ಕನವರು ಒಬ್ಬ ಎಲ್ಲರಿಗೂ ಬುದ್ಧಿ ಹೇಳುವಂತವರು, ಇವರು ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇಲ್ವಾ? ಪದೇ ಪದೇ ಸಂತೋಷ್ ಲಾಡ್ ಅವರನ್ನ ಕರೆದು ಸಂತೋಷ್ ಲಾಡ್ ಅವರಿಂದ ಅವರು ಏನು ಅವರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವಿಲ್ಲದೆ ಕಕ್ಕಾಬಿಕ್ಕಿ ಆಗ್ತಾ ಇರುವಂತವರು, ನಿರುತ್ತರವಾಗ್ತಾ ಇರುವಂತದ್ದು ಇದ್ದರೂ ಸಹ ಪದೇ ಪದೇ ಸಂತೋಷ್ ಲಾಡ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವಿಲ್ಲದ ಅಜಿತ್ ಹನುಮಕ್ಕನವರು ಹಿಂದೆ ಸುವರ್ಣ ವಾಹಿನಿಯಲ್ಲಿ ಅವರ ನಿಸ್ಸಹಾಯಕತೆಯ ಬಗ್ಗೆ ಸಂತೋಷ್ ಲಾಡ್ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವೇ ಬರಲಿಲ್ಲ.
ಉತ್ತರವೇ ಕೊಡ್ಲಿಲ್ಲ. ಅವತ್ತು ಅಜಿತ್ ಹನುಮಕ್ಕನವರು ನಿಸ್ಸಹಾಯಕತೆಯನ್ನು ನಗುವಿನ ಮೂಲಕ ತೋರಿಸಿದ್ರು. ಇವಾಗ ಧಾರವಾಡದ ಲೋಕಸಭಾ ಕ್ಷೇತ್ರದ ಸಮಯದಲ್ಲಿ ಈ ಸಂದರ್ಶನ ಮಾಡ್ತಾರೆ. ಆಗಲೂ ಸಹ ಸಂತೋಷ್ ಲಾಡ್ ಅವರು ಪ್ರಶ್ನೆಗಳನ್ನ ಕೇಳ್ತಾರೆ, ಭಾರತ ದೇಶದ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ಸಂತೋಷ್ ಲಾಡ್ ಅವರು ಹೇಳ್ತಾರೆ, ನೀವುಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಭಾರತ ಅಮೆರಿಕ ಆಗ್ತಿತ್ತು ಅಂತ. ನಿಜಕ್ಕೂ ಇಂತಹ ಮಾತುಗಳು ಒಬ್ಬ ಪತ್ರಕರ್ತನನ್ನ, ಒಬ್ಬ ಶಾಸಕಾಂಗ ವ್ಯವಸ್ಥೆದ ಒಬ್ಬ ಸಚಿವ ಕೇಳ್ತಾನೆ ಅಂದಾಗ ಈ ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಹೋಗಿದ್ದಾರೆ, ಯಾವ ಹಂತಕ್ಕೆ ಹೋಗಿದ್ದಾರೆ? ನಾಚಿಕೆ ಅನ್ನೋದು ಬೇಡವಾ ನಮ್ಗೆ? ನಾವು ಈ ಪತ್ರಿಕೋದ್ಯಮದಲ್ಲಿ ಒಬ್ಬ ಸಚಿವನಿಂದ, ಒಬ್ಬ ಶಾಸಕಾಂಗ ವ್ಯವಸ್ಥೆಯಲ್ಲಿರುವಂತ ಒಬ್ಬ ಸಚಿವನಿಂದ ಹೇಳಿಸ್ಕೊಳ್ತಾ ಇದೀವಿ, ನಾವು ತಪ್ಪು ಮಾಡ್ತಾ ಇದೀವಿ ಅನ್ನಿಸ್ತಾ ಇಲ್ವಾ ಅಜಿತ್ ಹನುಮಕ್ಕನಂತವ್ರಿಗೆ? ಎಲ್ಲಾ ಪತ್ರಕರ್ತರು ಹೀಗೆ ಆದ್ರೆ ಈ ದೇಶವನ್ನು ಕಾಪಾಡೋರು ಯಾರ್ರಿ? ಸಂತೋಷ್ ಲಾಡ್ ಅವರು ಕೇಳ್ತಾ ಇದ್ದಾರೆ, ನಿರಂತರವಾಗಿ 3 ತಿಂಗಳಿಂದ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ, ಪತ್ರಕರ್ತರಿಗೂ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ರಿ ಪತ್ರಕರ್ತರೇ, ಪ್ರಶ್ನೆ ಮಾಡ್ರಿ ಪತ್ರಕರ್ತರೇ ಅಂತ. ಯಾವ ಪತ್ರಕರ್ತರು ಪ್ರಶ್ನೆನೂ ಮಾಡ್ತಾ ಇಲ್ಲ, ಯಾವುದ್ರ ಬಗ್ಗೆ ಹೇಳ್ತಾ ಇಲ್ಲ. ಇವರಿಗೆ ರೆವೆನ್ಯೂ ಬೇಕು, ಇವರಿಗೆ ಕಮರ್ಷಿಯಲ್ ಬೇಕು. ಸಂತೋಷ್ ಲಾಡ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಸಂತೋಷ್ ಲಾಡ್ ಒಬ್ಬ ಸಚಿವ ಅಂತ ಹೇಳ್ತಾ ಇಲ್ಲ, ಸಂತೋಷ್ ಲಾಡ್ ಒಬ್ಬ ಶಾಸಕ ಅಂತ ಹೇಳ್ತಾ ಇಲ್ಲ, ಸಂತೋಷ್ ಲಾಡ್ ಒಬ್ಬ ಪ್ರಜೆಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಂತ ನಾವು ಅನ್ಕೊಂಡಿದ್ವಿ. ಅವರೂ ಸಹ ರಾಜಕಾರಣಿ, ಅವರೂ ಸಹ ಪ್ರಜಾಪ್ರಭುತ್ವವನ್ನು ಸ್ವಂತಕ್ಕೆ ಬಳಸ್ಕೊಳ್ತಾ ಇರೋರೆ. ಆದ್ರೆ ಒಬ್ಬ ಸಚಿವನಾದಂಥವನು ಸಾಮಾನ್ಯ ವ್ಯಕ್ತಿ ಕೇಳಿದ್ರೆ ಉತ್ತರ ಕೊಡುವಂತ ಮನಸ್ಥಿತಿನಲ್ಲಿ ಪತ್ರಕರ್ತರು, ಸ್ಯಾಟಲೈಟ್ ಚಾನೆಲ್ಗಳಿಲ್ಲ. ಆದ್ರೆ ಒಬ್ಬ ಸಚಿವನಾಗಿರುವಂತವನು ಪ್ರಶ್ನೆ ಕೇಳಿದಾಗ ಈ ಪತ್ರಕರ್ತರಿಗೆ ಒಂದು ಕಿಂಚಿತ್ತಾದ್ರೂ ತಾವು ಮಾಡ್ತಾ ಇರುವುದು ತಪ್ಪು ಅಂತ ಅನ್ನಿಸ್ಬೇಕಾಗಿತ್ತಲ್ಲ, ಯಾಕೆ ಅನ್ನಿಸ್ತಾ ಇಲ್ಲ? ಇದೇ ಸಂತೋಷ್ ಲಾಡ್ ಅವರು ಸುವರ್ಣ ವಾಹಿನಿಯ ಏನು ನ್ಯೂಸ್ ಅವರಲ್ಲಿ ಕುತ್ಕೊಂಡು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ರಲ್ಲ, ಆ ಪ್ರಶ್ನೆಗಳಿಗೆ ಉತ್ತರ ಕೊಟ್ರ? ಕೊಟ್ಟಿಲ್ಲ. ಇವರಿಗೆ TRP ಬೇಕು, ಇವರಿಗೆ ರೆವೆನ್ಯೂ ಬೇಕು, ಇವರಿಗೆ ಕಮರ್ಷಿಯಲ್ ಬೇಕು, ಇವರಿಗೆ ವ್ಯೂಸ್ ಬರಬೇಕು. ರೋಡ್ನಲ್ಲಿ, ಹೈವೇ ರೋಡ್ನಲ್ಲಿ ಕಾರಲ್ಲಿ ಕುತ್ಕೊಂಡು ಕ್ಯಾಮ್ರಾಗಳನ್ನು ಇಟ್ಕೊಂಡು ಡ್ರೈವಿಂಗ್ ಮಾಡ್ತಾ ಮಾತಾಡ್ತಾ ಇವರು ಸಂತೋಷ್ ಲಾಡ್ ಅವ್ರನ್ನ ಪ್ರಶ್ನೆಗಳು ಮಾಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ? ಸಂತೋಷ್ ಲಾಡ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಅಜಿತ್ ಹನುಮಕ್ಕನವರಲ್ಲಿ ಉತ್ತರ ಇಲ್ಲ ಅಂತಂದಾಗ ಅಜಿತ್ ಹನುಮಕ್ಕನವರು ಸಂಪೂರ್ಣವಾಗಿ ಫೇಲ್ ಆಗಿದ್ದಾರೆ, ಪತ್ರಕರ್ತರಾಗಿ ಸಂಪೂರ್ಣವಾಗಿ ಫೇಲ್ ಆಗಿದ್ದಾರೆ ಅಂತ ಅರ್ಥ. ಅಜಿತ್ ಹನುಮಕ್ಕನವರು ಬಹಳಷ್ಟು ಬಾರಿ ಸಂತೋಷ್ ಲಾಡ್ ಅವರಿಂದ ಮುಖಭಂಗ ಅನುಭವಿಸಿದ್ದಾರೆ. ಅಜಿತ್ ಹನುಮಕ್ಕನಂತಹ ಏನು ಪ್ರಜ್ಞಾವಂತ ಪ್ರತಿಭಾನ್ವಿತ ಪತ್ರಕರ್ತರು ಈ ರೀತಿ ಆಗ್ತಾ ಇರುವುದನ್ನು ನೋಡಿದಾಗ ಬಹಳ ಬೇಸರವಾಗುತ್ತೆ. ಇಡೀ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡ್ತಿರುವಂತಹ ಶಾಸಕಾಂಗ ಮತ್ತು ಕಾರ್ಯಾಂಗದ ವ್ಯವಸ್ಥೆಯನ್ನು ಪ್ರಶ್ನಿಸಲಾಗದಂತಹ ಪತ್ರಕರ್ತರು ಇವತ್ತು ರಾಜಕಾರಣಿಗಳ ಕೈಗೊಂಬೆಗಳಾಗಿ ಅವರ ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ. ಎಲ್ಲಾ ಪತ್ರಕರ್ತರು, ಆಲ್ಮೋಸ್ಟ್ ಸ್ಯಾಟಲೈಟ್ ಚಾನೆಲ್ಗಳು ತಮ್ಮ ರೆವೆನ್ಯೂಗೋಸ್ಕರ, ಕಮರ್ಷಿಯಲ್ಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ.
ನಾವು ಯಾಕೆ ಅಜಿತ್ ಹನುಮಕ್ಕನವರನ್ನ ಒತ್ತಿ ಒತ್ತಿ ಹೇಳ್ತೀವಿ ಅಂತಂದ್ರೆ, ಅಜಿತ್ ಹನುಮಕ್ಕನವರು ಪತ್ರಿಕೋದ್ಯಮಕ್ಕೆ ಬಂದಾಗ ಬಹಳಷ್ಟು ಕನಸುಗಳನ್ನ ಹೊತ್ತು ಬಂದಂತವರು, ಬಹಳಷ್ಟು ಆಸೆಗಳನ್ನ ಇಟ್ಕೊಂಡು ಬಂದಂತವರು. ಯುವ ಪತ್ರಕರ್ತರಾಗಿ ತಾವು ಈ ನಿತ್ಯಾನಂದನ ವಿಚಾರ ಇರ್ಬೋದು, ಮತ್ತೆ ಅದ್ಯಾರೋ ಜಿಮ್ ರಘುವ ವಿಚಾರ ಇರ್ಬೋದು, ಬಹಳಷ್ಟು ವಿಚಾರಗಳನ್ನ ಮೈಗೂಡಿಸಿಕೊಂಡು ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಂಥವರಿಗೆ ಅಜಿತ್ ಹನುಮಕ್ಕನವರು ಸುವರ್ಣ ವಾಹಿನಿಯ ಮುಖ್ಯಸ್ಥರಾದಾಗ ಬದಲಾವಣೆಯನ್ನ ನಿರೀಕ್ಷೆ ಮಾಡಿದಂತ ನಮಗೆ ಇವತ್ತು ಸುವರ್ಣ ವಾಹಿನಿಯ ಏನು ಒಂದು ರಾಜಕೀಯ ಪಕ್ಷದ ಸಂಸದನ ಮಾಲೀಕತ್ವದಲ್ಲಿ ಸುವರ್ಣ ವಾಹಿನಿ ನಡೀತಾ ಇದೆ. ಇವರಿಂದ ನಿಷ್ಪಕ್ಷವಾದಂತಹ ವರದಿಗಳನ್ನ ನಿರೀಕ್ಷೆ ಮಾಡೋದು ನಾವು ಮೂರ್ಖತನ ಆಗುತ್ತೆ. ಆದರೂ ಸಹ ಸಂತೋಷ್ ಲಾಡ್ ಅವರು ಕೇಳುತ್ತಿರುವಂತಹ ಪ್ರಶ್ನೆಗಳಿಗೆ ಅಜಿತ್ ಹನುಮಕ್ಕನವರ ಹತ್ರ ಉತ್ತರ ಇಲ್ಲ. ಇದು ನಮ್ಮ ದೇಶದ ಅತ್ಯಂತ ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾವ ಪತ್ರಕರ್ತರು ದೇಶವನ್ನ ಕಾಪಾಡಬೇಕಾಗಿತ್ತು, ಯಾವ ಪತ್ರಕರ್ತರು ಈ ದೇಶದ ಪ್ರಜೆಗಳಿಗೆ ಧ್ವನಿ ಆಗ್ಬೇಕಾಗಿತ್ತು, ಯಾವ ಪತ್ರಕರ್ತರು ದೇಶವನ್ನ ಕಾಪಾಡಬೇಕಾಗಿತ್ತು, ಅಂತಹ ಪತ್ರಕರ್ತರು ಇವತ್ತು ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತಿರುವಂಥದ್ದು. ಪ್ರಶ್ನೆಗಳಿಗೆ ಉತ್ತರವಿಲ್ಲದಂತಹ ನಿರುತ್ತರರಾಗಿ ಇವತ್ತು ತಲೆ ತಗ್ಗಿಸುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾ ಇರುವಂತದ್ದು. ನಿಜಕ್ಕೂ ಧಿಕ್ಕಾರವಿರಲಿ ಇಂತಹ ವ್ಯವಸ್ಥೆಗೆ, ಇಂತಹ ವ್ಯವಸ್ಥೆಗಳಿಗೆ ಧಿಕ್ಕಾರವಿರಲಿ. ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾಗಿರೋದು ಪತ್ರಕರ್ತರು. ಕಾನೂನನ್ನು ಕಾಪಾಡಬೇಕಾದಂತಹ, ಕಾನೂನನ್ನು ಗೌರವಿಸಬೇಕಾದಂತಹ ಒಬ್ಬ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥ ಅಜಿತ್ ಹನುಮಕ್ಕರು ತಾನೇ ಡ್ರೈವ್ ಮಾಡಿಕೊಂಡು ಕ್ಯಾಮ್ರಾಗಳನ್ನು ಇಟ್ಕೊಂಡು ಡ್ರೈವಿಂಗ್ ಮಾಡ್ಬೇಕಾದ್ರೆ ಮಾತನಾಡಬಾರ್ದು ಅಂತೇಳಿ ಸ್ವಲ್ಪವೂ ಪರಿಜ್ಞಾನ ಇಲ್ಲದೆ ಒಬ್ಬ ಸಚಿವನನ್ನ ಸಂದರ್ಶನ ಮಾಡ್ತಾ ಹೋಗ್ತಾರೆ ಅಂದ್ರೆ ಯಾವ ಮೆಸೇಜ್ ಕೊಡ್ತೀರಿ ನೀವು? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸತ್ಯದ ಪರವಾಗಿರುತ್ತೆ, ನ್ಯಾಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.